ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತಾ ಇದೆ, ತುಂಬಾ ಬೇಜಾರು. ಇಲ್ತಾಸ್, ಮೊಹಮ್ಮದ್ ನಾಶಿಪುಡಿ, ಮುನಾವರ್, ಛ, ಎಂತಹ ಅಮಾಯಕರನ್ನ, ಎಂತಹ ಅನಕ್ಷರಸ್ಥರನ್ನ ಅರೆಸ್ಟ್ ಮಾಡಿಬಿಟ್ರಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಒಂದ್ ರೀತಿಯಲ್ಲಿ ನಮ್ಮ TV Vikrama ವಾಹಿನಿಯೇ ಈ ಇಲ್ತಾಸ್ ಹಾಗೆ ಮುನಾವರ್ ಅವರ ಬಂಧನಕ್ಕೆ ಕಾರಣ ಆಗಿಬಿಡ್ತು ಅಂತ ಇನ್ನೂ ಜಾಸ್ತಿ ಬೇಜಾರಾಗ್ತಾ ಇದೆ ನೋಡಿ. ಮಹಾನ್ ದೇಶಭಕ್ತ, JNU product Nasir Hussain ಸಾಬ್ರು ಪಾಸ್ಗೋಸ್ಕರ ಅಪ್ಲೈ ಮಾಡಿದಂತಹ ಲಿಸ್ಟ್ ಅನ್ನ ಮೊಟ್ಟ ಮೊದಲಿಗೆ ಪಬ್ಲಿಷ್ ಮಾಡಿದ್ದೆ ನಮ್ಮ TV Vikrama. ನಾವು ಹಾಗೆ ಮಾಡದೆ ಹೋಗಿದ್ದಿದ್ರೆ ಪಾಪ ಈ ಇಲ್ತಾಸ್ ಹಾಗೆ ಮುನಾವರ್ ಬಚಾವಾಗ್ತಾ ಇದ್ರು ಏನು ಅಲ್ವಾ? ಮೋಸ್ಟ್ಲಿ ನಮಗೆ ಇಷ್ಟು ಬೇಜಾರಾಗ್ತಾ ಇದೆ ಅಂತ ಹೇಳಿದ್ರೆ, ಇನ್ನು ಕುಕ್ಕರ್ ಬಾಂಬ್ ಖ್ಯಾತಿಯ, ಓ ಸಾರಿ, ಕುಕ್ಕರ್ ಖ್ಯಾತಿಯ ಈ ರಾಜ್ಯದ ಗೃಹಲಕ್ಷ್ಮಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನಸ್ಸಿಗೆ ಅದು ಎಷ್ಟು ಬೇಜಾರಾಗಿರ್ಬೋದು ಅಂತ ನೋಡಿ. ಫಾರೆನ್ಸಿಕ್ ರಿಪೋರ್ಟಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋದು ಪ್ರೂವ್ ಆಯಿತು. ಇನ್ನು ಗೃಹ ಮಂತ್ರಿ ಪರಮೇಶ್ವರ್ ಅವರು ಕೂಡ ಕನ್ಫರ್ಮ್ ಮಾಡಿದ್ರು. ಆದ್ರೆ ಹೆಬ್ಬಾಳ್ಕರ್ ಮೇಡಮಿಗೆ ಮಾತ್ರ ಈಗಲೂ ಅದು ನಾಸಿರ್ ಸಾಬ್ ಅಂತಾನೆ ಕೇಳಿಸ್ತಾ ಇದೆಯಂತೆ.
ಅಲ್ಲ, ಇನ್ನೂ ಒಮ್ಮೆ ಹೇಳ್ತೀನಿ ನಿಮಗೆ, ನಾಸಿರ್ ಸಾಬ್ ಜಿಂದಾಬಾದ್, ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾರೆ. ಸೊ ನಾನು ಕೇಳಿಸ್ಕೊಂಡಿದ್ದೀನಿ ಅಂತ ಈಗಲೂ ಕೂಡ ನಾನು ಅದನ್ನು ಹೇಳ್ತೀನಿ.
कौन है ये लोग, कहां से आते हैं ये?
ಇದೇನಾ ಒಬ್ಬ ಮಹಿಳಾ ಮಂತ್ರಿಯ ಕಿವಿಗೆ, ಛೇ ಛೇ, ಭಾವನೆಗೆ congress ಕೊಡೋ ಗೌರವ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಈ ಕುಗ್ಗೆ ಅಂತ ಹೇಳ್ತಾರಲ್ಲ, ಅದೇನಾದ್ರೂ ಕಡ್ಕೊಂಡು ಬಿಟ್ಟಿದ್ಯೋ ಏನೋ ನಿಮ್ಮ ಕಿವಿಲಿ. ನೀವೊಂದ್ಸಲ ಯಾವುದಕ್ಕೂ ENT specialist ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡು ಬನ್ನಿ ಅಲ್ವಾ? ಆ್ಯಂಡ್ ಡಾಕ್ಟರ್ ಹತ್ರ ಹೋದಾಗ ಒಮ್ಮೆ ಸರಿಯಾಗಿ ಹೇಳಿ ಆಯ್ತಾ? ಬೇರೆ ಎಲ್ಲ ಸರಿಯಾಗಿ ಕೇಳಿಸ್ತಾ ಇದೆ, ಈ ಪಾಕಿಸ್ತಾನ ಅನ್ನೋದು ಮಾತ್ರ ನಾಸಿರ್ ಸಾಬ್ ಅಂತ ಕೇಳಿಸ್ತಾ ಇದೆ ಅಂತ ಹೇಳಿಬಿಡಿ. ಪಾಕಿಸ್ತಾನ ಅನ್ನೋದು ಪಾಕಿಸ್ತಾನ ಅಂತಾನೆ ಕೇಳಿಸ್ಬೇಕು, ಆ ಥರ ಯಾವುದಾದ್ರೂ ಮೆಡಿಸಿನ್ ಕೊಡಿ ಅಂತ ಕೇಳಿ ಆಯ್ತಾ? ಇನ್ನು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಪಾಪ ಎಷ್ಟು ಹೋರಾಟ ಮಾಡಿದ್ರು ಅಲ್ವಾ? ಎಷ್ಟು ಅಂತ ಹೋರಾಟ ಮಾಡಿದ್ರು. ಅವರೇ ಖಾಸಗಿಯಾಗಿ FSL report ಕೂಡ ತರಿಸ್ಕೊಂಡು ನೋಡಿದ್ರು, ಎಲ್ಲ ವೇಸ್ಟ್ ಆಗೋಯ್ತು. ಛೇ.
ಪರಮೇಶ್ವರ್ ಅವರೇ, ನೀವು ಒಂದ್ಸಲ ಪ್ರಿಯಾಂಕ ಖರ್ಗೆ ಅವರು ತರಿಸಿರುವಂಥ ರಿಪೋರ್ಟಿಗೆ ಬೆಲೆಯನ್ನು ಕೊಡಬೇಕಾಗಿತ್ತು. ಆ್ಯಕ್ಚುಲಿ ನೀವು ತಪ್ಪು ಮಾಡಿದ್ರಿ ಅಂತ ಅನ್ಸುತ್ತೆ. ಆ ಖಾಸಗಿ ರಿಪೋರ್ಟಿಗೋಸ್ಕರ ಎಷ್ಟೊಂದು ಖರ್ಚು ಮಾಡಿದ್ರು ಗೊತ್ತಾ ನಮ್ಮ ಪ್ರಿಯಾಂಕ ಖರ್ಗೆ ಅವರು. ಹಾ, ಮತ್ತೆ ದುಡ್ಡು ಕೊಟ್ರೆ ಏನು ಬೇಕಾದ್ರೂ ರಿಪೋರ್ಟ್ ಕೊಡ್ತಾರೆ, ನಮ್ಮ ಖರ್ಗೆ ಸಾಹೇಬ್ರೆ ಹೇಳಿರುವಂಥದ್ದು.
ನಮಗೂ ಸೈಬರ್ ಫೊರೆನ್ಸಿಕ್, ಸೈಬರ್ ಕ್ರೈಮ್, ಖಾಸಗಿ ಕಂಪನಿಗಳು ನನಗೂ ಗೊತ್ತಿದೆ.
ಪಾಪ ಅದು ಎಷ್ಟು ಕೊಟ್ಟಿದ್ರೋ ಏನೋ ನಾಸಿರ್ ಸಾಬ್ ಅಂತ ಬರ್ಸೋದಕ್ಕೆ. ನಿನ್ನೆ ನಾನು ಪ್ರಿಯಾಂಕ ಖರ್ಗೆ ಅವರಿಗೆ ಒಂದಿಷ್ಟು ಪ್ರಶ್ನೆಯನ್ನ ಕೇಳಿದೆ. ಈ ಸಲ 2020 ವಿಶ್ವಕಪ್ನಲ್ಲಿ ಭಾರತ ಹಾಗೆ ಪಾಕಿಸ್ತಾನ ಮಧ್ಯೆ ಪಂದ್ಯ ನಡೀತಾ ಇದೆಯಂತೆ, ನಿಮಗೆ ಗೊತ್ತಾ ಅಂತ. ಅದಕ್ಕೆ ಖರ್ಗೆ ಅವ್ರು ಏನ್ ಹೇಳಿದ್ರು ಗೊತ್ತಾ? ಏನು, ಭಾರತಕ್ಕೂ ನಾಸಿರ್ ಸಾಬ್ಗೂ ಪಂದ್ಯನ, ಏನ್ ಕೇಳ್ತಾ ಇದ್ದೀರಾ ಅಂತ ನನ್ನನ್ನೇ ಗದರಿಸ್ಬಿಟ್ರು ಕಣ್ರಿ.
ಬರೀ ಇಂಥದೆಯಾ.
ಓಕೆ, ಪಾಕಿಸ್ತಾನದ ಹೊಸ ಪ್ರಧಾನಮಂತ್ರಿ ಹೆಸರೇನು ಹೇಳಿ ಅಂತ ಕೇಳಿದೆ ಅವ್ರ ಹತ್ರ. ಅದಕ್ಕೆ ಖರ್ಗೆ ಸಾಹೇಬ್ರು ಏನ್ ಹೇಳಿದ್ರು ಗೊತ್ತಾ? ನಾಸಿರ್ ಸಾಬ್ನ ಹೊಸ ಪ್ರಧಾನಮಂತ್ರಿನ? ಏ Mumthas, ಏನಿದು ತಲೆ ಬುಡ ಇಲ್ದಿರುವಂತ ಪ್ರಶ್ನೆ ಕೇಳ್ತಾ ಇದೀಯ ಅಂತ ನನಗೆ ಬೈದು ಬಿಟ್ರು. ಅದು ಹೋಗ್ಲಿ ಅಂತ ಮ್ಯಾಪ್ ಅನ್ನ ತೋರಿಸಿ ಭಾರತದ ಪಕ್ಕ ಇರುವಂತ ಈ ದೇಶ ಯಾವುದು ಅಂತ ಕೇಳಿದೆ. ನಾಸಿರ್ ಸಾಬ್ ಅಂತ ಹೇಳ್ಬಿಟ್ರು. ಅದು ಹೋಗ್ಲಿ, ಗಾಂಧೀಜಿ ಜಿನ್ನ ಇಬ್ರು ಸೇರಿ ಈ ದೇಶವನ್ನ ಎರಡು ಭಾಗ ಮಾಡಿದ್ರಲ್ಲ, ಒಂದು ಭಾರತ, ಇನ್ನೊಂದು ಯಾವುದು ಅಂತ ಕೇಳಿದೆ. ಅದಕ್ಕೆ ಖರ್ಗೆ ಸಾಹೇಬ್ರು ತಕ್ಷಣ ಏನು ಉತ್ತರ ಕೊಟ್ರು ಗೊತ್ತಾ? ನಾಸಿರ್ ಸಾಬ್, ನಾಸಿರ್ ಸಾಬ್ ಅಂತ ಹೇಳ್ಬಿಟ್ರು.
Wait a minute.
ಅಲ್ಲಿಗೆ ನನಗೆ ಅರ್ಥ ಆಯ್ತು ಬಿಡಿ, ನಾಸಿರ್ ಸಾಬ್ ಬೇರೆ ಅಲ್ಲ, ಪಾಕಿಸ್ತಾನ್ ಬೇರೆ ಅಲ್ಲ ಅಂತ. ಮರಿ ಖರ್ಗೆ ಅವರಿಗೆ ಪಾಕಿಸ್ತಾನ ಅಂತ ಇರೋದೆಲ್ಲ ನಾಸಿರ್ ಸಾಬ್ ಅಂತ ಕೇಳಿಸುತ್ತೆ, ನಾಸಿರ್ ಸಾಬ್ ಅಂತ ಇರೋದೆಲ್ಲ ಪಾಕಿಸ್ತಾನ ಅಂತ ಕೇಳಿಸುತ್ತೆ. ಅಂದಹಾಗೆ ಈ ಕಾಯಿಲೆಗೆ ಸೆಕ್ಯುಲರಿಸಂ ಅಂತ ಹೇಳ್ತಾರಾ? ಐಡಿಯಾ ಇಲ್ಲ. ಮೋಸ್ಟ್ಲಿ ಅಯೋಗ್ಯ ಸಿಂಡ್ರೋಮ್ ಅಂತ ಹೇಳ್ತಾರೆ ಅಂತ ಅನ್ಸುತ್ತೆ, ನನಗೆ ಗೊತ್ತಿಲ್ಲಪ್ಪ. ಏನೇ ಇರಲಿ, ಪ್ರಿಯಾಂಕ ಖರ್ಗೆ ಅವರಿಗೆ ಈ ಪಾಕಿಸ್ತಾನ ಅಂತ ಹೇಳಿದ್ರೆ ನಾಸಿರ್ ಸಾಬ್ ಅಂತ ಕೇಳಿಸುವಂತ ಕಾಯಿಲೆ ಇದೆಯಲ್ಲ, ಅದಾದಷ್ಟು ಬೇಗ ಗುಣ ಆಗಲಿ, ಸೀರಿಯಸ್ಲಿ ಬೇಗ ಗುಣ ಆಗಲಿ ಅಪ್ಪ. ಇನ್ನು ನಾನು ಈ ನಶ್ಯ ಪುಡಿ ಬಗ್ಗೆ ಒಂದು ಹೇಳಬೇಕು. ಪಾಪ ಕಣ್ರಿ, ಬ್ಯಾಡಗಿ ಮೆಣಸನ್ನ ಮಾರಿ ಮಾರಿ ಕೋಟಿಗಟ್ಟಲೆ ದುಡ್ಡು ಮಾಡಿದಾರಂತೆ. ಬಿಟ್ಟಿದ್ರೆ ಜಮೀರಣ್ಣನನ್ನೇ ಮೀರಿಸಿ ಬಿಡ್ತಿದ್ರಂತೆ.
Congratulation brother.
ಅಂಥವ್ರನ್ನ ಮೊಳಕೆಯಲ್ಲಿ ಚಿವುಟಿದು ತಪ್ಪಲ್ವಾ ಅಂತ. ಮುಂದಿನ ಸಲ MLA ಆಗ್ಬೇಕು ಅಂತ ಆಸೆ ಬೇರೆ ಇತ್ತಂತೆ. ಫಂಡಿಂಗ್ ಮಾಡೋಕ್ಕೂ ರೆಡಿ ಇದ್ರಂತೆ.
ಇಂಥವರನ್ನ ತುಳಿದು ಬಿಟ್ರಲ್ರಿ. ತಾಯಾಣೆಲ್ಲ ಹಾಕಿದ್ರು ಅರೆಸ್ಟ್ ಮಾಡ್ತೀರಲ್ಲ, ದೇವ್ರು ಒಳ್ಳೇದು ಮಾಡ್ತಾನ?
ನಾನು ನನ್ನ ಹೆತ್ತ ತಾಯಿ ಮನೆಯ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಾನು ಹುಟ್ಟಿದ ದೇಶದ ಭಾರತ ಮಾತೆಯ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಈ ಥರ ನಾನು ಘೋಷಣೆಯನ್ನು ಮಾಡಿರುವುದಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇನ್ನು ಇಲ್ತಾಜ್ ಬಾಯಿ ಅಂತೂ ನಮ್ಮ ರಾಹುಲ್ ಗಾಂಧಿಗೆ ಎಷ್ಟು ಕ್ಲೋಸ್ ಇದ್ರು ಅಂತ ಹೇಳಿದ್ರೆ ಜಾದೂಕಿ ಜಪ್ಪಿ ಎಲ್ಲ ಕೊಟ್ಟಿದ್ರು. ಅಂಥವರನ್ನ ಅರೆಸ್ಟ್ ಮಾಡಿದ್ರೆ ಭಾರತ ಜೋಡೋ ಯಾತ್ರೆಯಲ್ಲಿ ನಮ್ಮ ರಾಹುಲ್ ಗಾಂಧಿಯನ್ನ ಯಾರು ತಪ್ಕೋಬೇಕು ಹೇಳಿ ನೀವೇ? ನಾಸಿರ್ ಹುಸೇನ್ ಅವರೇ, ನಿಮ್ಮನ್ನ ಗೆಲ್ಸಿ ಪಾಕಿಸ್ತಾನದ MP ಮಾಡಿದ್ರು ನಿಮ್ಮ ಬೆಂಬಲಿಗರು. ಆದ್ರೆ ನೀವೇನ್ ಮಾಡಿದ್ರಿ? ಅವರನ್ನೇ ಜೈಲಿಗೆ ಕಳಿಸ್ಬಿಟ್ರಲ್ಲ, ಇದು ನ್ಯಾಯನ ಅಂತ ನೀವೇ ಹೇಳಿ. ನಿಮಗೆ ನಿಜವಾಗ್ಲೂ ನಿಮ್ಮ ಬೆಂಬಲಿಗರ ಮೇಲೆ ಪ್ರೀತಿ ಇದ್ರ, ನಿಮ್ಮ ಬೆಂಬಲಿಗರ ಮೇಲೆ ಕಾಳಜಿ ಇದ್ರ ನೀವು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲೇಬಾರ್ದು. ಏನಂತೀರಿ? ಪಾಕ್ ಪರ ಘೋಷಣೆಗೆ ಹೋಗೋದು congress ಅವರ ಜನ್ಮಸಿದ್ಧ ಹಕ್ಕು. ಆ್ಯಕ್ಚುಲಿ ಅದನ್ನು ಪ್ರಶ್ನೆ ಮಾಡಬಾರ್ದಿತ್ತು. ತಪ್ಪು ಮಾಡಿಬಿಟ್ವಿ ಕಣ್ರಿ, ನಿಜವಾಗ್ಲೂ ನಾವು ತಪ್ಪು ಮಾಡಿಬಿಟ್ವಿ. ಅರೆಸ್ಟ್ ಆಗಿರುವಂಥ ಆ ಮೂರು ಸ್ವಾತಂತ್ರ್ಯ ವೀರರಿಗೆ, ಅವರನ್ನ ಬೆಂಬಲಿಸಿ ಕಣ್ಣೀರಿಡ್ತಾ ಇರುವಂತಹ ಹೆಬ್ಬಾಳ್ಕರ್ ಮೇಡಮಿಗೆ, ಅದೇ ರೀತಿ ಮರಿಖರ್ಗೆ ಸಾಹೇಬ್ರಿಗೆ ರಾಮೇಶ್ವರಂ ಕೆಫೆಲಿ ಒಂದು ಪ್ಲೇಟ್ ಇಡ್ಲಿ ವಡೆ ಕೊಡಿಸಿ ಸಮಾಧಾನ ಮಾಡೋಣ. ಏನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.